ಬಟ್ ಒಂದು ಫನ್ ರೌಂಡ್ ಅಂತ ಮಾಡೋಣ. This is completely ನಿಮ್ಮ ಲಿಸ್ಟಲ್ಲೇ ಇಲ್ಲದ ಫನ್ ರೌಂಡ್.
okay,
ನಾನೊಂದು ವರ್ಡ್ ಕೊಡ್ತೀನಿ, ಆ ವರ್ಡ್ಗೆ ರಿಲೇಟೆಡ್ ಹಾಡು ಹೇಳಬೇಕು. ಈಗ ನನ್ನ ಫಸ್ಟ್ ಲೆಟರ್ ನಿಮಗೆ ಲೋಕ.
ಸೊ ತಲೆಗೊಂದು ನನಗೆ ಬಂತು, ಈ ಲೋಕದ ಮಾಯೇ ಚಂದದಾಟ, ಈ ಲೋಕದ ಮಾಯೇ ಚಂದದಾಟ, ಇಲ್ಲಿ ಬರೋದೆ ಅದ ಮೀರೋಕೆ ಅಂತ ತಿಳಿಯುವುದೇ ಪಾಠ. ಈ ಲೋಕದ ಮಾಯೇ ಚಂದದಾಟ, ಇಲ್ಲಿ ಬರೋದೆ ಅದ ಮೀರೋಕೆ ಅಂತ ತಿಳಿಯುವುದೇ ಪಾಠ.
ವಾವ್. ಮನಸ್ಸು.
ಮನಸ್ಸು, ಓಕೆ, ಮನಸ್ಸು ಇದೆಲ್ಲ ಹತ್ರ ಆಗುತ್ತೆ. ಏನು ಬಂದ್ಯೋ ಈ ಮನಸ್ಸೇ ವ್ಯರ್ಥವಾಗಿ, ನೀನು ವ್ಯರ್ಥವಾಗಿ, ಏನೂ ಬಂದ್ಯೋ ಈ ಮನವೇ ವ್ಯರ್ಥವಾಗಿ, ನೀನು ವ್ಯರ್ಥವಾಗಿ. ಜ್ಞಾನದಿಂದಲೇ ತಿಳಿದು ಪರಗತಿಯನ್ನು ಕೂಡು, ಏನು ಬಂದ್ಯೋ ನೀ ಮನಸ್ಸೇ ವ್ಯರ್ಥವಾಗಿ.
ವಾವ್. ಏಕಾಂತ.
ಏಕಾಂತ, ಇದು ಬಹಳ ಕಷ್ಟವಾಗಿರುವಂತಹ ಏಕಾಂತ ಅನ್ನೋದು ನನ್ನ ಮೋಸ್ಟ್ ಇಂಟಿಮೇಟ್ ಆಸೆ ಇರುವಂಥ ಸ್ಪೇಸ್. ಯಾಕಂದರೆ ಏಕಾಂತದಲ್ಲಿ ಇದ್ದಾಗಲೇ ಹಾಡುಗಳು ಬಂದಿರೋದು. ಸೊ ಏಕಾಂತದ ಬಗ್ಗೆ ನಾನು ಹಾಡು, ನನ್ನ ಸ್ನೇಹಿತ ಆ್ಯಕ್ಚುಲಿ ನನಗೆ ಸಾಹಿತ್ಯ ಜ್ಞಾಪಕ ಬರ್ತಾ ಇಲ್ಲ, ಈ ಫಸ್ಟ್ ರ್ಯಾಂಕ್ ರಾಜು ಅಂತ ನನ್ನ ಒಳ್ಳೆ ಫ್ರೆಂಡ್, ನನ್ನ ಕಾಲೇಜ್ ಡೇಸಿಂದ ಪರಿಚಯ, ಕಿರಣ್ ರವೀಂದ್ರನಾಥ್ ಅಂತ. ಫಸ್ಟ್ ರ್ಯಾಂಕ್ ರಾಜುಲು ನಾವೆಲ್ಲ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಎಲ್ಲ ನಾನು ನೋಡಿ ಇವಾಗ ಜ್ಞಾಪಕ ಬರುತ್ತೆ, ಎಷ್ಟೋ ಫಿಲಮ್ಸ್ ಮಾಡಿ ಅದರಲ್ಲಿ ನಾನು ಕಹೋನ್ ನುಡ್ಸೋದು, ಬ್ಯಾಕ್ಗ್ರೌಂಡ್ ಕೀಬೋರ್ಡ್ ನುಡ್ಸೋದು, ಅದರಲ್ಲೆಲ್ಲ ಮಾಡಿದ್ದೀನಿ. ಅದರಲ್ಲಿ ಒಂದು ಸಾಂಗ್ ಮಾಡಿದ್ದೆ, ನಂಗೆ ಭಾಳ ಹತ್ರ ಅದು. ಏಕಾಂಗಿ ನಾನು ಏಕಾಂಗಿ, ಅದು ನನಗೆ ಚೆನ್ನಾಗಿ, ಏಕಾಂಗಿ ನಾನು ಏಕಾಂಗಿ ಅಂತ ಸೋನು ನಿಗಮ್ ಅವ್ರು ಹಾಡಿರೋ ಹಾಡು.
ಹೌದು.
ಹಂಗ ಬೀಸೋ ಗಾಳಿ ನನ್ನ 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 ನನ್ನ, ಕ್ಷಮಿಸ್ಬಿಡಿ ನಂಗೆ ಲಿರಿಕ್ಸ್.
ಬೀಸೋ ಗಾಳಿ ಜೊತೆ, ಅದೇ ಬೀಸೋ ಗಾಳಿ ಜೊತೆ ಬೀದಿ ದೀಪಗಳು ಮಾತನಾಡುತ್ತಿರುವಾಗ.
ನಾನ ನೀವೇ ಹಾಡಿ, ನಾನು ನುಡಿಸ್ತೀನಿ.
ನಾನು ಹಾಡ್ದಾಗ ಜೊತೆ ಬೀದಿ ದೀಪಗಳು ಮಾತನಾಡುತ್ತಿರುವಾಗ,
ಬೀಸೋ ಗಾಳಿ ಬೀಸಿ ತನಾಡಿರುವಾಗ,
ಖಾಲಿ ಹಾಳಿ ಜೊತೆ ಮೈಲಿಗಲ್ಲುಗಳು ಮಾತನಾಡುತ್ತಿರುವಾಗ, ನೆಕ್ಸ್ಟ್ ಪಿಚ್ ಬರಲ್ಲ.
ಬ್ಯೂಟಿಫುಲ್ ತನಾಡುತ್ತಿರುವಾಗ, ಏಕಾಂಗಿ ನಾನು ಏಕಾಂಗಿ.
ವಾವ್, ಎಸ್, ಸೂಪರ್ ಆಗಿತ್ತು. ಇನ್ನೊಂದೆರಡು ಪದ ಇದೆ ನಂದು. ಪ್ರಕೃತಿ,
ಪ್ರಕೃತಿ,
ನಿಸರ್ಗ, ಪ್ರಕೃತಿ,
ನಿಸರ್ಗ, ಪರಿಸರ.
ವನ, ಪರಿಸರ.
ಹಾಂ ಹಾಂ. ಸಹನೆಯ ಹೂವೆ ನೀನೊಬ್ಬಳೇ, ಗಂಧವ ಬೀರುತ್ತ ಸುಮ್ಮನೆ ನಿಂತಿರುವೆ, ಕರುಣೆಯ ಬೆಳಕೆ ನೀನೊಬ್ಬನೇ, ಕಾವನು ನೀಡುತ್ತ ಆ ಕ್ಷಣಕ್ಕೆ ಕಾದಿರುವೆ, ಸಹನೆಯ ಹೂವೇ. ಪ್ರಕೃತಿಯ ಬಗ್ಗೆ ಇದು. But
Very nice, very nice. ಇನ್ನೊಂದು ಕೊನೆಯ ಪದ ಕನ್ನಡ.
ಕನ್ನಡ, ಕನ್ನಡವೇ ಅಲ್ಲ, ಕನ್ನಡ ನನ್ನ ಮಾತೃಭಾಷೆ. ಇಷ್ಟೊತ್ತು ಮಾತಾಡಿರೋದೇ ಕನ್ನಡ. ಸೊ ನಾವಾಡುವ ನುಡಿಯೇ ಕನ್ನಡ ನುಡಿ. ನಾವು ನುಡಿಯೋದು ಮತ್ತು ನಮ್ಮ ಅದೇ ಹೇಳಿದ್ನಲ್ಲ, ಹಾಡು ಬರೆಯೋಕ್ಕೆ ಕೂತ್ಕೊಳ್ಳೋಕೆ ಶುರು ಮಾಡಿದ ತಕ್ಷಣ ಕನ್ನಡನೇ ಬರುತ್ತೆ. ಇದು ಮಾತೃಭಾಷೆ. ಆ್ಯಂಡ್ ನಂಗೆ ಭಾಳ ಖುಷಿ ಅಂದರೆ ನನ್ನ ಆಳವಾದಂತಹ ಭಾವನೆಗಳನ್ನ ಆಚೆ ಹಾಕೋದಕ್ಕೆ ಕನ್ನಡಕ್ಕಿಂತ ಒಂದು ಭಾಷೆ ಬೇಕಾ?